ವಿರಾಜಪೇಟೆ ಪುರಸಭಾ ಅಧ್ಯಕ್ಷರಿಂದ ಆಯವ್ಯಯ ಮಂಡನೆ. ಶಾಸಕ ಪೊನ್ನಣ್ಣನವರ ಅನುದಾನದ ಬಗ್ಗೆ ಸಮಗ್ರ ಮಾಹಿತಿ ನೀಡಿದ ಅಧ್ಯಕ್ಷೆ. ವಿರಾಜಪೇಟೆ ಪುರಸಭಾ ಅಧ್ಯಕ್ಷೆಯಾಗಿ ಮೊದಲ ಬಾರಿಗೆ ಅತಿದೊಡ್ಡ ಬಜೆಟ್ ಮಂಡನೆ. ಮನೆಯಪಂಡ ದೇಚಮ್ಮ ಕಾಳಪ್ಪನವರಿಂದ ತುಂಬಿದ ಸಭೆಯಲ್ಲಿ ಆಯವ್ಯಯ ಮಂಡನೆ. ಉತ್ತಮ ಆಯವ್ಯಯ ಮಂಡನೆ ಬಗ್ಗೆ ಶ್ಲಾಘನೆ ವ್ಯಕ್ತಪಡಿಸಿದ ಪುರಸಭಾ ಸದಸ್ಯರು. ಕಳೆದ 6 ತಿಂಗಳಿನಿಂದ ಅಧ್ಯಕ್ಷೆಯಾಗಿ ಕಾರ್ಯನಿರ್ವಹಿಸುತ್ತಿರುವ ದೇಚಮ್ಮ ಕಾಳಪ್ಪ, ಪುರಸಭಾ ಉಪಾಧ್ಯಕ್ಷರು, ಸದಸ್ಯರು, ಚೀಫ್ ಆಫೀಸರ್ ಸೇರಿದಂತೆ ಸಿಬ್ಬಂದಿಗಳ ಪಾಲ್ಗೊಳ್ಳುವಿಕೆ.
ಆಗಮಿಸಿರುವ ಎಲ್ಲ ಮಾಧ್ಯಮ ಮಿತ್ರದವರು ಹಾಗೂ ಪತ್ರಕರ್ತರಿಗೂ ಸಹ ಸ್ವಾಗತವನ್ನು ಬಯಸ್ತೇನೆ. ಅದೇ ರೀತಿ ಕಚೇರಿಯ ಎಲ್ಲ ಅಧಿಕಾರಿ ಸಿಬ್ಬಂದಿ ವರ್ಗದವರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಮಾನ್ಯ ಅಧ್ಯಕ್ಷರಲ್ಲಿ ಈ ಒಂದು ಸಭೆಯನ್ನು ನಡೆಸಿಕೊಡ್ಬೇಕಾಗಿ ಕೋರುತ್ತೇನೆ.
ಈ ಸಭೆಯಲ್ಲಿ ಉಪಸ್ಥಿತರಿರುವ ಪುರಸಭೆಯ ಉಪಾಧ್ಯಕ್ಷರೇ, ಗೌರವಾನ್ವಿತ ಎಲ್ಲ ಸದಸ್ಯರೇ, ಪುರಸಭೆಯ ನೌಕರ ವೃಂದದವರೇ ಹಾಗೂ ನನ್ನ ಪ್ರೀತಿಯ ಎಲ್ಲ ಪುರಸಭೆಯ ಸಿಬ್ಬಂದಿ ವರ್ಗದವರೇ, ಮಾಧ್ಯಮ ವೃತ್ತದವರೇ, ಮೊದಲನೇದಾಗಿ ವಿರಾಜಪೇಟೆ ಪುರಸಭೆಯ ಮೊದಲ ಬಡ್ಜೆಟ್ ಮಂಡನೆಯನ್ನು ಮಾಡ್ತಾ ಇರೋದು ಬಹಳ ಒಂದು ಸಂತೋಷದ ವಿಚಾರ. ಅದು ಆ ಮಂಡನೆ ಮಾಡಲಿಕ್ಕೆ ಸಿಕ್ಕಿರುವಂಥ ಅವಕಾಶ ನನ್ನ ಪಾಲಾಗಿದೆ ಅಂತ ಹೇಳಲಿಕ್ಕೆ ಬಹಳ ಹರ್ಷಿತಳಾಗಿದ್ದೇನೆ. ಗೌರವಾನ್ವಿತ ಕೊಡಗು ಜಿಲ್ಲಾ ಮಾನ್ಯ ಉಸ್ತುವಾರಿ ಸಚಿವರು, ಮಾನ್ಯ ಸಂಸದರು, ಮಾನ್ಯ ಶಾಸಕರು, ಮಾನ್ಯ ವಿಧಾನ ಪರಿಷತ್ ಸದಸ್ಯರು, ವಿರಾಜಪೇಟೆಯ ಪುರಸಭೆಯ ಮಾನ್ಯ ಉಪಾಧ್ಯಕ್ಷರು, ಸರ್ವ ಸದಸ್ಯರು, ನಾಮನಿರ್ದೇಶಿತ ಸದಸ್ಯರು ಮತ್ತು ಪುರಸಭೆಯ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರೇ, ಎಲ್ಲ ಹಿತೈಷಿಗಳೇ, ಮಾಧ್ಯಮ ವೃತ್ತದವರೇ, ವಿರಾಜಪೇಟೆ ಪುರಸಭೆಯ ಸಮಗ್ರ ಅಭಿವೃದ್ಧಿಯ ಚಿತ್ತ ಹೊಂದಿದ ಈ ಸಾಲಿನ ಅಂದರೆ 2025-26ನೇ ಸಾಲಿಗೆ ಆಯವ್ಯಯ ವಿವರವನ್ನು, ಬಡ್ಜೆಟ್ ಅನ್ನು ನಿಮ್ಮ ಮುಂದೆ ಇಂದು ಮಂಡಿಸಲು ನಾನು ಹರ್ಷಿತಳಾಗಿದ್ದೇನೆ. ವಿರಾಜಪೇಟೆ ಪುರಸಭೆಯ ಆಡಳಿತ ಚುಕ್ಕಾಣಿಯನ್ನು ನೀಡಿ ಈ ಸದಾವಕಾಶವನ್ನು ನನಗೆ ಕಲ್ಪಿಸಿಕೊಟ್ಟ ಈ ಪಟ್ಟಣದ ಜನರಿಗೆ ನಾನು ಆಭಾರಿ ಎಂದು ಹೇಳಲು ಇಚ್ಛಿಸುತ್ತೇನೆ. ನಾನು ದಿನಾಂಕ 30/9/2024ರಂದು ಈ ಪುರಸಭೆಯ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿ ಮೊದಲನೇ ಬಾರಿಗೆ ಬಜೆಟನ್ನು ಮಂಡಿಸುತ್ತಿದ್ದೇನೆ. ವಿರಾಜಪೇಟೆ ಪುರಸಭೆಯು ದಿನದಿನೇ ಬೆಳೆಯುತ್ತಿರುವ ಪಟ್ಟಣವಾಗಿದ್ದು ಮೂಲಭೂತ ಸೌಕರ್ಯ ಒದಗಿಸುವುದು ನಮ್ಮ ಆದ್ಯ ಕರ್ತವ್ಯವಾಗಿರುತ್ತದೆ. ರಸ್ತೆ, ನೀರು, ಚರಂಡಿ, ನೈರ್ಮಲ್ಯ, ಬೀದಿ ದೀಪ ವ್ಯವಸ್ಥೆ ಇವೆಲ್ಲವೂ ಹೆಚ್ಚು ಹೆಚ್ಚಾಗಿ ಹಾಗೂ ಈಗಿನ ಪರಿಸ್ಥಿತಿಗೆ ಅನುಗುಣವಾಗಿ ವೈಜ್ಞಾನಿಕವಾಗಿ ಆಗಬೇಕಾಗಿದೆ. ಇಲ್ಲಿನ ಜನರಿಗೆ ಅತ್ಯುತ್ತಮ ಮೂಲಭೂತ ಸೌಕರ್ಯ ಹಾಗೂ ಸೌಲಭ್ಯ ಒದಗಿಸುವುದು ಮತ್ತು ಪುರಸಭೆಯನ್ನು ಆರ್ಥಿಕವಾಗಿ ಸದೃಢಗೊಳಿಸುವುದು, ಅದಕ್ಕೆ ತಕ್ಕ ಆದಾಯ ಮೂಲಗಳಾದ ತೆರಿಗೆ ಸಂಗ್ರಹಿಸಿ ಹಾಗೂ ಅನುದಾನ ಪಡೆದು ಇವೆಲ್ಲವನ್ನು ಬಡ್ಜೆಟ್ ಒಳಗೊಂಡು ಬರುವ ಆದಾಯಗಳಲ್ಲಿ ಆಸ್ತಿ ತೆರಿಗೆ, ವಾಣಿಜ್ಯ ಮಳಿಗೆಗಳ ಬಾಡಿಗೆ, ಉದ್ಯಮ ಪರವಾನಗಿ, ಮಾರುಕಟ್ಟೆ ಬಾಡಿಗೆಗಳು ಹಾಗೂ ಇತರೆ ಶುಲ್ಕಗಳು ಮತ್ತು ಸರ್ಕಾರದಿಂದ ಬಿಡುಗಡೆ ಆಗುವ SFC ಅನುದಾನ, ಹಣಕಾಸು ಆಯೋಗದ ಅನುದಾನ, SFC ವಿಶೇಷ ಅನುದಾನ ಪ್ರಮುಖವಾಗಿದೆ. ಇವೆಲ್ಲವನ್ನು ಅಂದಾಜಿಸಿಕೊಂಡು ವಿರಾಜಪೇಟೆ ಪುರಸಭೆಗೆ ಹೊಸದಾಗಿ ಸೇರಿಸಿಕೊಂಡಿರುವ ಬೋಯ್ಕೇರಿ, ಮಗ್ಗುಲ, ಕುಕ್ಲೂರು, ಅಂಬಟಿ, ಕಲ್ಲುಬಾಣೆ ವಿಭಾಗಗಳಲ್ಲಿ ಚರಂಡಿ ನಿರ್ಮಾಣ, ಬೀದಿ ದೀಪ ಅಳವಡಿಕೆ, ನೀರು ವಿತರಣಾ ವ್ಯವಸ್ಥೆ, ಒಳಚರಂಡಿ ವ್ಯವಸ್ಥೆ ಪ್ರಮುಖ ಆದ್ಯತೆ ಮತ್ತು ವಾಣಿಜ್ಯ ಮಳಿಗೆಗಳ ನಿರ್ಮಾಣ, ಸ್ಥಿರಾಸ್ತಿ ನಿರ್ಮಾಣಕ್ಕೆ ಒತ್ತು ನೀಡಲಾಗುತ್ತಿದೆ. ವಿರಾಜಪೇಟೆ ಪುರಸಭೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಪೌರ ಕಾರ್ಮಿಕರಿಗೆ ಗ್ರೂಪ್ ಲೈಫ್ ಇನ್ಶೂರೆನ್ಸ್ ಮತ್ತು ಆಕ್ಸಿಡೆನ್ಷಿಯಲ್ ಇನ್ಶೂರೆನ್ಸ್ ಅನ್ನು ಮೊದಲ ಬಾರಿಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ವಿರಾಜಪೇಟೆ ಪುರಸಭೆಯ ಸದಸ್ಯರೆಲ್ಲರೂ ಒಳಗೊಂಡಂತೆ 2025-26ನೇ ಸಾಲಿನ ಬಜೆಟ್ನಲ್ಲಿ ಅನುದಾನವನ್ನು ಕಾಯ್ದಿರಿಸಲಾಗಿದೆ. ಇನ್ಶೂರೆನ್ಸ್ ಪ್ರೀಮಿಯಮ್ಸ್ ಗ್ರೂಪ್ ಇನ್ಶೂರೆನ್ಸಲ್ಲಿ ಅವರ ವಯಸ್ಸು 18ರಿಂದ 40 ವಯಸ್ಸು, 45 ವಯಸ್ಸಿನವರೆಗೆ 15,000ಗಳು ಹಾಗೂ ಆ್ಯನ್ಯುಯಲ್ ಪ್ರೀಮಿಯಂ ಹಾಗೂ 46 ವಯಸ್ಸಿಂದ 65 ವಯಸ್ಸಿನವರೆಗೆ 25,000ಗಳು ಆ್ಯನ್ಯುಯಲ್ ಪ್ರೀಮಿಯಂ ಆಗಿರುತ್ತದೆ. ಅವರ ಸಮ್ ಅಶ್ಯೂರ್ಡ್ is 10 lakh. Accidental death insurance age from 18 to 65 annual premium 2,000 rupees ಹಾಗೆ ಸಮ್ ಅಶ್ಯೂರ್ಡ್ is 40 lakhs. 24-25ನೇ ಸಾಲಿನಲ್ಲಿ ಕೈಗೊಳ್ಳಲಾದ ವಿವಿಧ ಯೋಜನೆ ಮತ್ತು ಅಭಿವೃದ್ಧಿ ಬಗ್ಗೆ ಪಕ್ಷಿನೋಟ. ಮಾನ್ಯ ಸದಸ್ಯರೇ, ಒಂದು ಚಿಕ್ಕ ವಿಡಿಯೋ ಮಾಡಿದ್ದೀವಿ, ಸೊ that ಎಲ್ಲರಿಗೂ ಇಲ್ಲಿ ಇರುವ ಮಾಧ್ಯಮ ವೃತ್ತದವರು ಹಾಗೂ ವಿರಾಜಪೇಟೆ ಪುರಸಭೆಯ ಎಲ್ಲ ಸದಸ್ಯರಿಗೂ ಒಂದು ಬ್ರೀಫಿಂಗ್ ಆಗಲಿ ಅಂತ ಹೇಳ್ಬಿಟ್ಟು ಅದಾದಮೇಲೆ ನಾನು ಇದನ್ನ ಮಂಡಿಸಲಿದ್ದೇನೆ. ವಿರಾಜಪೇಟೆ ಪುರಸಭೆ ವ್ಯಾಪ್ತಿಯ ಚಿಕ್ಕಪೇಟೆಯಲ್ಲಿ ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಸ್ಥಾಪಿಸಲಾಗಿದೆ. ವಿರಾಜಪೇಟೆ ಪುರಸಭೆಯ ವ್ಯಾಪ್ತಿಯ ಪಂಜಂಪೇಟೆಯಿಂದ ಕಾವೇರಿ ಕಾಲೇಜಿನವರೆಗೆ ಪಾದಚಾರಿ ರಸ್ತೆಯ ಅಭಿವೃದ್ಧಿ ಕಾಮಗಾರಿ ಈಗಾಗಲೇ ಪೂರ್ಣ ಹಂತದಲ್ಲಿದೆ, ಪ್ರಗತಿಯಲ್ಲಿದೆ. ವಿರಾಜಪೇಟೆ ಪುರಸಭೆಯ ವ್ಯಾಪ್ತಿಯಲ್ಲಿ ಡಲ್ಟ್ ಯೋಜನೆಯಲ್ಲಿ ಈ ಕೆಳಗಂಡ ಕಾಮಗಾರಿಗಳು ಪ್ರಗತಿಯಲ್ಲಿದೆ. ನಾಗರಕಟ್ಟೆಯ ಉದ್ಯಾನವನದ ಅಭಿವೃದ್ಧಿ ಕಾಮಗಾರಿ ಅಂದಾಜು 1 ಕೋಟಿ 59 ಲಕ್ಷ. ಗೌರಿಕೆರೆಯ ಅಭಿವೃದ್ಧಿ ಕಾಮಗಾರಿ ಅಂದಾಜು 1 ಕೋಟಿ 32 ಲಕ್ಷ. ಛತ್ರಕೆರೆಯ ಅಭಿವೃದ್ಧಿ ಕಾಮಗಾರಿ ಅಂದಾಜು 1 ಕೋಟಿ 31 ಲಕ್ಷ. ಅರಸುನಗರ ಬೆಟ್ಟದ ಇಳಿಜಾರುಗಳಲ್ಲಿ ಕಾಲುದಾರಿಗಳ ಅಭಿವೃದ್ಧಿಪಡಿಸುವ ಕಾಮಗಾರಿ ಪ್ರಗತಿಯಲ್ಲಿದೆ, ಅಂದಾಜು 1 ಕೋಟಿ 72 ಲಕ್ಷಗಳು. ವಿರಾಜಪೇಟೆಯ ಪುರಸಭೆಯ ಘನತ್ಯಾಜ್ಯ ವಿಲೇವಾರಿ ಜಾಗದಲ್ಲಿ ಮಲತ್ಯಾಜ್ಯ ಸಂಸ್ಕರಣಾ FSTP ಘಟಕ ನಿರ್ಮಾಣ ಕಾಮಗಾರಿಯನ್ನು ಸರ್ಕಾರದ ವತಿಯಿಂದ ಕೈಗೊಳ್ಳಲಾಗಿದೆ.
76 MLD ಸಾಮರ್ಥ್ಯದ ತ್ಯಾಜ್ಯ ನೀರು ಸಂಸ್ಕರಣಾ STP ಘಟಕದ ನಿರ್ಮಾಣಕ್ಕಾಗಿ ಅಂದಾಜು ರೂಪಾಯಿ 2 ಕೋಟಿ 75 ಲಕ್ಷಗಳು ಅನುದಾನವನ್ನು SBM 2.0 ಯೋಜನೆಯಡಿಯಲ್ಲಿ ಸರ್ಕಾರದಿಂದ ನಿಗದಿಪಡಿಸಲಾಗಿದೆ. ಸದರಿ ಘಟಕವನ್ನು ಸ್ಥಾಪಿಸಲು ಖಾಸಗಿ ಜಾಗ ಖರೀದಿಸಲು ಪ್ರಸ್ತಾವನೆಯನ್ನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಈಗಾಗಲೇ ಸಲ್ಲಿಸಲಾಗಿರುತ್ತದೆ. SBM 2.0 ಯೋಜನೆಯಡಿಯಲ್ಲಿ ರೂಪಾಯಿ 2 ಕೋಟಿ 52 ಲಕ್ಷ ಅನುದಾನಗಳನ್ನು ಹಾಗೂ ಅನುದಾನದಲ್ಲಿ 35,000 ಮೆಟ್ರಿಕ್ ಟನ್ ಪಾರಂಪರಿಕ ತ್ಯಾಜ್ಯ ಸಂಸ್ಕರಣಾ ಘಟಕವನ್ನು ಮಾಡುವ ಈ ಬಗ್ಗೆ ದೂರದೃಷ್ಟಿಯನ್ನು ವಿರಾಜಪೇಟೆ ಪುರಸಭೆ ಹೊಂದಿಕೊಂಡಿದೆ. SBM 2.0 ಯೋಜನೆಯಡಿಯಲ್ಲಿ ಅನುದಾನದಡಿಯಲ್ಲಿ ಮೆಟೀರಿಯಲ್ ರಿಕವರಿ ಸ್ಪೆಷಾಲಿಟಿಯ ಘಟಕದ ನಿರ್ಮಾಣ ಕಾಮಗಾರಿ ಕೈಗೊಳ್ಳಲಾಗಿದೆ. ಅಂದಾಜು 42 ಲಕ್ಷಗಳು. 2025-26ನೇ ಸಾಲಿನ ನಿರೀಕ್ಷಿತ ಆದಾಯ ಅಂದಾಜು. SFC ವಿಶೇಷ ಅನುದಾನ 20 ಕೋಟಿ, SFC ಅನುದಾನ 35 ಲಕ್ಷ, 15ನೇ ಹಣಕಾಸು ಅನುದಾನ 80 ಲಕ್ಷ, ವಿದ್ಯುತ್ ಅನುದಾನ 1 ಕೋಟಿ 70 ಲಕ್ಷ, ನೀರಿನ ಅನುದಾನ 5 ಲಕ್ಷ, SFC ವೇತನ ಅನುದಾನ 1 ಕೋಟಿ 97 ಲಕ್ಷದ 53,000, ಕಟ್ಟಡ ಕಾಯ್ದೆಗಳಿಗೆ ಸಂಬಂಧಪಟ್ಟಂತಹ ಶುಲ್ಕಗಳು 5 ಲಕ್ಷ, ಮಾರುಕಟ್ಟೆಗಳು ಹಾಗೂ ವಾಹನ ನಿಲುಗಡೆ ಮತ್ತು ಸಂತೆ ಸುಂಕದ ಹರಾಜಿನ ಆದಾಯ 29,90,000, ವಾಣಿಜ್ಯ ಮಳಿಗೆಗಳಿಗೆ ಬಾಡಿಗೆ 35 ಲಕ್ಷ, ಆಸ್ತಿ ತೆರಿಗೆ 1 ಕೋಟಿ 98 ಲಕ್ಷದ 41,000, ಉದ್ಯಮಿ ಪರವಾನಗಿ 25 ಲಕ್ಷ, ನೈರ್ಮಲ್ಯ ಮತ್ತು ಘನತ್ಯಾಜ್ಯ ವಸ್ತು ನಿರ್ವಹಣೆಗೆ 20 ಲಕ್ಷ, ಪರಿಶಿಷ್ಟ ಜಾತಿ ಹಾಗೂ ಪಂಗಡದ ಶ್ರೇಯೋ ಅಭಿವೃದ್ಧಿಗೆ 11,63,500 ರೂಪಾಯಿಗಳು, ಇತರೆ ಬಡಜನರ ಕಲ್ಯಾಣ ನಿಧಿಗೆ 7.25 ಅನುದಾನದಡಿಯಲ್ಲಿ 2,98,000, ಅಂಗವಿಕಲರಿಗೆ ಹಾಗೂ ಅವರ ಶ್ರೇಯೋ ಅಭಿವೃದ್ಧಿಗೆ 5% ನಿಧಿಯಡಿಯಲ್ಲಿ 2,05,000, ಪೌರ ಕಾರ್ಮಿಕರ ಗೃಹಭಾಗ್ಯ ಅನುದಾನ 10 ಲಕ್ಷ, ಅಮೃತ್ ನಿರ್ಮಲಾ ನಗರ ಯೋಜನೆಯ ಅನುದಾನ 50 ಲಕ್ಷ.
ನೋಡಿ ಒಂಚೂರು ಹಾಕಿದ್ದೀನಿ.
ನಿರೀಕ್ಷಿತ ಅಂದಾಜು ಖರ್ಚು: ನೌಕರರ ವೇತನ 1 ಕೋಟಿ 98 ಲಕ್ಷ, ಇದು ನಮ್ಮ ನಿರೀಕ್ಷೆ. 15ನೇ ಹಣಕಾಸು ಯೋಜನೆಯ ಕಾಮಗಾರಿ 1 ಕೋಟಿ, ನೈರ್ಮಲ್ಯ ಮತ್ತು ಘನತ್ಯಾಜ್ಯ ವಿಲೇವಾರಿ ಘಟಕದ ನಿರ್ವಹಣೆ 3 ಕೋಟಿ 25 ಲಕ್ಷ, ನೀರು ಸರಬರಾಜು ಮೂಲಗಳು ಮತ್ತು ವಿತರಣಾ ವ್ಯವಸ್ಥೆ ಮತ್ತು ನಿರ್ವಹಣೆ 3 ಕೋಟಿ 20 ಲಕ್ಷ, ಬೀದಿ ದೀಪಗಳ ಅಭಿವೃದ್ಧಿ 2 ಕೋಟಿ 50 ಲಕ್ಷ, ಉದ್ಯಾನವನಗಳ 1 ಕೋಟಿ 25 ಲಕ್ಷ, ನಾಗರಿಕ ವಿನ್ಯಾಸಗಳು 2 ಕೋಟಿ, ರಸ್ತೆಗಳು ಹಾಗೂ ಪಾದಚಾರಿ ಮಾರ್ಗಗಳ ನಿರ್ಮಾಣ ಕಾಮಗಾರಿ 3 ಕೋಟಿ, ಚರಂಡಿಗಳು, ರಸ್ತೆ ಬದಿ ಮತ್ತು ಮಳೆ ನೀರು ಚರಂಡಿ 3 ಕೋಟಿ, ಕಚೇರಿ ಕಟ್ಟಡದ ನಿರ್ಮಾಣ ಕಾಮಗಾರಿಗಳು 7 ಕೋಟಿ 50 ಲಕ್ಷ, ಮಾರುಕಟ್ಟೆ ಕಟ್ಟಡ ನಿರ್ಮಾಣ ಕಾಮಗಾರಿಗೆ 10 ಕೋಟಿ, ಕಚೇರಿ ಉಪಕರಣಗಳು 15 ಲಕ್ಷ, ನೀರು ಸರಬರಾಜು ಮತ್ತು ಬೀದಿ ದೀಪಗಳ ವಿದ್ಯುತ್ ವೆಚ್ಚ 1 ಕೋಟಿ 70 ಲಕ್ಷ, ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದ ಶ್ರೇಯೋಭಿವೃದ್ಧಿ ಯೋಜನೆ 11,63,500, ಇತರೆ ಬಡಜನರ ಕಲ್ಯಾಣ ನಿಧಿ 2,98,000ಗಳು, ಅಂಗವಿಕಲರ ಯೋಜನೆಗೆ 2,05,000, ಪೌರ ಕಾರ್ಮಿಕರ ಗೃಹಭಾಗ್ಯ 10 ಲಕ್ಷ. ಸೋಹಿಲ್ ಸವಾಲೆ. ಆರೋಗ್ಯವಾಗಿದ್ದರೆ ಸವಾಲುಗಳನ್ನೆಲ್ಲವನ್ನು ಎದುರಿಸಲು ಹಾಗೂ ಉತ್ತಮ ಜೀವನವನ್ನು ಸಾಗಿಸಲು ಸಾಧ್ಯ. ಒಂದು ದಿನ ನಡೆಸಿದ ಸ್ವಚ್ಛತಾ ಆಂದೋಲನದಿಂದ ಪಟ್ಟಣವನ್ನು ಶುಚಿಯಾಗಿಡಲು ಸಾಧ್ಯವಿಲ್ಲ. ಕಸಕಡ್ಡಿ ತೆಗೆದರೂ ತ್ಯಾಜ್ಯಗಳ ರಾಶಿ ಬಂದು ಬೀಳುತ್ತದೆ. ಮನೆ ಹಾಗೂ ತಮ್ಮ ವ್ಯಾಪಾರ ಕೇಂದ್ರದ ಸುತ್ತಮುತ್ತಲು ಪ್ರತಿನಿತ್ಯ ಸ್ವಚ್ಛವಾಗಿಟ್ಟುಕೊಳ್ಳುವ ಬಗ್ಗೆ ಅರಿವು ಮೂಡಿಸುವುದಕ್ಕಾಗಿ ಕಾರ್ಯಕ್ರಮವನ್ನು ನಡೆಸಿದ್ದೇವೆ. ನಮ್ಮ ಪರಿಸರದ ಆರೋಗ್ಯವು ನಮ್ಮ ಮೇಲೆ ಅವಲಂಬಿತವಾಗಿದೆ ಎಂಬ ವಿಷಯವನ್ನು ನಾವೆಲ್ಲರೂ ಒಪ್ಪಿಕೊಳ್ಳಬೇಕು. ಹಾಗೆ ಈ ದಿನ ನಾನು ಬಡ್ಜೆಟ್ ಮಂಡನೆ ಮಾಡಲಿಕ್ಕಿಂತ ಮುಂಚೆ ವಿರಾಜಪೇಟೆಯ ನಾಗರಿಕರಿಗೆ ನನ್ನ ಸವಿನಯ ವಿನಂತಿ ಏನು ಅಂತ ಹೇಳಿದ್ರೆ, ಪುರಸಭೆಯ ಸಿಬ್ಬಂದಿ ಹಾಗೂ ನೌಕರರೊಂದಿಗೆ ಕೈ ಜೋಡಿಸಿ ಸ್ವಚ್ಛತೆ ವಿರಾಜಪೇಟೆಯನ್ನು ಸ್ವಚ್ಛ ಮಾಡುವತ್ತ ಅವರು ದಿನ ಬೆಳಿಗ್ಗೆ ಅಂತ ಹೇಳಿಕೊಂಡು ಪ್ರತಿದಿನ ಶ್ರಮಿಸ್ತಾ ಇದ್ದಾರೆ. ಹಾಗೂ ವಿರಾಜಪೇಟೆಯನ್ನು ಒಂದು ಉತ್ತಮವಾದಂತಹ ಒಂದು ನಗರವಾಗಿ ಮಾರ್ಪಾಡು ಮಾಡಲು ತಮ್ಮ ಸಹಕಾರ ಬಹಳ ಮುಖ್ಯವಾದದ್ದು. ಹಾಗಾಗಿ ತಮ್ಮ ಸಹಕಾರ ಇದ್ದರೆ ನಮ್ಮ ಸಿಬ್ಬಂದಿಯವರು ಪ್ರತಿನಿತ್ಯ, ನಮ್ಮ ಸಹಕಾರ ಇದ್ದರೆ ಪ್ರತಿನಿತ್ಯ ಅವರು ಶ್ರಮಿಸಲು ನಾವೆಲ್ಲರೂ ಪುರಸಭೆಯ ಸದಸ್ಯರಿರ್ಬೋದು ಅಥವಾ ಪುರಸಭೆಯ ನೌಕರರಿದ್ದವರು ನಾವು ಪ್ರತಿನಿತ್ಯ ನಮ್ಮ ವಿರಾಜಪೇಟೆಯ ನಗರವನ್ನು ಒಂದು ಮಾದರಿ ಪಟ್ಟಣ ಪುರಸಭೆಯಾಗಿ ಮಾಡಲು ಶ್ರಮಿಸಲು ನಾವು ಮುಂದೆ ಆಗ್ತೀವಿ ಅಂತ ಹೇಳ್ತಾ, ಸಾರ್ವಜನಿಕರ ಪಾರ್ಟಿಸಿಪೇಷನ್ ಬಹಳ ಮುಖ್ಯ. ನಮ್ಮೊಂದಿಗೆ ಸ್ವಚ್ಛತೆಯಾಗಿ ಪುರಸಭೆಯನ್ನು ಒಂದು ಒಳ್ಳೆಯ ಮಾದರಿ ಪುರಸಭೆಯಾಗಿರಲು ಸಾರ್ವಜನಿಕರ ಪಾರ್ಟಿಸಿಪೇಷನ್ ತುಂಬ ಮುಖ್ಯವಾಗಿದೆ. ಆದ್ದರಿಂದ ನಮ್ಮೊಂದಿಗೆ ಕೈ ಜೋಡಿಸಿ ಎಂದು ಹೇಳುತ್ತಾ ಅವರೊಂದಿಗೆ ಸವಿನಯವಾಗಿ ಅವರಲ್ಲಿ ವಿನಂತಿಸಿಕೊಳ್ಳುತ್ತಾ ಈ ಸಂದರ್ಭದಲ್ಲಿ ನಾನು ಈ 2025-26ನೇ ಸಾಲಿನ ಆಯವ್ಯಯವನ್ನು ಘೋಷಿಸಲಿದ್ದೇನೆ. 2025-26ನೇ ಸಾಲಿನ ಆರಂಭಿಕ ಶುಲ್ಕ 5,80,90,311 ರೂಪಾಯಿಗಳು. ಹಾಗೆ 2025-26ನೇ ಸಾಲಿನ ನಿರೀಕ್ಷಿತ ಆದಾಯ 81,59,77,250 ರೂಪಾಯಿಗಳು. ಒಟ್ಟು 87,40,67,561 ರೂಪಾಯಿಗಳು. 2025-26ನೇ ಸಾಲಿನ ನಿರೀಕ್ಷಿತ ಖರ್ಚು 86,80,32,250 ರೂಪಾಯಿಗಳು. ನಾವು ಈ ವರ್ಷ ವಿರಾಜಪೇಟೆ ಪುರಸಭೆಯ ಈ ಬಜೆಟ್ನಲ್ಲಿ ನಾವು ಉಳಿತಾಯ ಬಜೆಟ್ ಅನ್ನು ಮಂಡನೆ ಮಾಡಲಿದ್ದೇವೆ. 60,35,311 ರೂಪಾಯಿಯ ಉಳಿತಾಯ ಬಜೆಟ್ ಅನ್ನು ಮಂಡನೆ ಮಾಡಲಿದ್ದೇವೆ. 2025-26ನೇ ಸಾಲಿಗೆ ಒಟ್ಟು 50,19,65,000 ಬಜೆಟ್ ಅನ್ನು ಮಂಡಿಸಲು ಹರ್ಷಿತಳಾಗಿದ್ದೇನೆ. ಈ 2025-26ನೇ ಸಾಲಿನ ಆಯವ್ಯಯ ಮಂಡನೆಗೆ ಹಾಗೂ ಅನುಮೋದನೆ ಸಹಕರಿಸಿದ ಮಾನ್ಯ ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ನಾಮನಿರ್ದೇಶಿತ ಸದಸ್ಯರು ಹಾಗೂ ಪುರಸಭೆಯ ಅಧಿಕಾರಿ ಸಿಬ್ಬಂದಿಯವರು ಹಾಗೂ ಸಾರ್ವಜನಿಕರು ಹಾಗೂ ಮಾಧ್ಯಮ ವೃತ್ತದವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಹಾಗೆ ಇವತ್ತಿನ ಈ ಕಾರ್ಯಕ್ರಮದ ಬಡ್ಜೆಟ್ ವಿಚಾರವಾಗಿ ನಮ್ಮ ಉಪಾಧ್ಯಕ್ಷರು ಹಾಗೆ ಪುರಸಭೆಯ ಸದಸ್ಯರು ನಮ್ಮ ವಿರಾಜಪೇಟೆಯ ನಗರದ ಕುರಿತಾಗಿ ಏನಾದರೂ ತಮ್ಮ ಅನಿಸಿಕೆ ಇದ್ದರೆ ದಯವಿಟ್ಟು ನೀವು ನಮ್ಮೊಂದಿಗೆ ಹಂಚ್ಕೊಳ್ಬೇಕು ಅಂತ ಹೇಳ್ಕೊಂಡು ಕೇಳ್ಕೊಳ್ತಾ ಇದ್ದೀನಿ. ವಿಶೇಷ ಪ್ರಯತ್ನದಿಂದಾಗಿ ವಿರಾಜಪೇಟೆ ಪುರಸಭೆ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚು ಅನುದಾನಗಳು ಬಿಡುಗಡೆಯಾಗಿದೆ. ಮುಂದಿನ ದಿನಗಳಲ್ಲಿ ಬಿಡುಗಡೆಯಾಗಲಿಕ್ಕೂ ಇದೆ. ವಿರಾಜಪೇಟೆಯ ಪುರಸಭೆಯ ಅಭಿವೃದ್ಧಿಗಾಗಿ ಹಗಲಿರುಳು ಎಂದು ದುಡಿಯುತ್ತಿರುವ ನಮ್ಮ ಕ್ಷೇತ್ರದ ಶಾಸಕರಾಗಿರುವ ಮಾನ್ಯ ಶ್ರೀ ಎಸ್ ಪೊನ್ನಣ್ಣ ಸರ್ ಅವರಿಗೆ ವಿರಾಜಪೇಟೆಯ ಸಮಸ್ತ ನಾಗರಿಕರ ಪರವಾಗಿ ಹಾಗೂ ವಿರಾಜಪೇಟೆಯ ಪುರಸಭೆಯ ಎಲ್ಲ ಸದಸ್ಯರು ಹಾಗೂ ಸಿಬ್ಬಂದಿಗಳು ಹಾಗೂ ಹಿತೈಷಿಗಳ ಪರವಾಗಿ ಅವರಿಗೆ ತುಂಬ ಹೃದಯದ ನಾವೆಲ್ಲರೂ ಆಭಾರಿಯಾಗಿದ್ದೇವೆ. ಹಾಗೂ ಅವರಿಗೆ ದೇವರು ಇನ್ನಷ್ಟು ನಮ್ಮ ಊರಿಗಾಗಿ ದುಡಿಯಲು ಅವರಿಗೆ ದೇವರು ಆರೋಗ್ಯವನ್ನು ನೀಡಲಿ ಹಾಗೂ ಅವರಿಗೆ ಇನ್ನಷ್ಟು ಶಕ್ತಿಯನ್ನು ತುಂಬಲಿ ಎಂದು ಈ ಸಂದರ್ಭದಲ್ಲಿ ನಮ್ಮೆಲ್ಲರ ಪರವಾಗಿ ಪ್ರಾರ್ಥಿಸುತ್ತೇನೆ. ಧನ್ಯವಾದಗಳು. ಈ 3 ತಿಂಗಳ ಅವಧಿಯಲ್ಲಿ ನಾವು 6 ತಿಂಗಳ ಅವಧಿಯಲ್ಲಿ ನಾವು ಅಲ್ಲ ಅಧ್ಯಕ್ಷರಾಗಿ ಎಷ್ಟು ತಿಂಗಳಾಗಿರೋದು ಅಂತ, ಅಧ್ಯಕ್ಷರಾಗಿ ಜಸ್ಟ್ ಸೆಪ್ಟೆಂಬರ್.
ಮೂರಲ್ಲ, 6 ತಿಂಗಳಾಯ್ತು. ಅದೇ ಸೆಪ್ಟೆಂಬರಲ್ಲಿ ಬಂದುಬಿಟ್ಟು ಇವಾಗ 6-7 ತಿಂಗಳಾಯ್ತು.
ಓಕೆ, ನಾವು ಬಂದಂಥ ಅವಧಿಯಲ್ಲಿ ನಾವು ಈಗಾಗಲೇ ಸರ್ಕಾರಕ್ಕೆ ಸಾಕಷ್ಟು ಹಿಂದೆ ಬಾಕಿ ಇಟ್ಟಂತಹ ಸಾಕಷ್ಟು ಸರ್ಕಾರಕ್ಕೆ ಪಾವತಿ ಮಾಡಬೇಕಾಗಿದ್ದಂಥ ಸೆಸ್ಗಳನ್ನು ದೊಡ್ಡ ಮೊತ್ತದಲ್ಲಿ ಈಗಾಗಲೇ ನಾವು ಪಾವತಿಯನ್ನು ಮಾಡಿದ್ದೇವೆ. ನಾವು ಮಾಡಿದಂಥ ಕೆಲಸಗಳನ್ನ ಹಿಂದೆ ಹಿಂದೆ ಕೂಡ ಮಾಡಿದ್ರೆ ನಮಗೆ ಈ ರೀತಿಯ ಒಂದು ವ್ಯವಸ್ಥೆ ಬರ್ತಾ ಇರಲಿಲ್ಲ ಅಂತ ಅನ್ಕೊಳ್ತಾ ಇದ್ವಿ. ಆಡಳಿತ ವ್ಯವಸ್ಥೆಯಲ್ಲಿ ಸಾಕಷ್ಟು ಏರ್ಪೇರು ಆಗುತ್ತೆ. ಈಗ ನಾವು ನಡೆಸಿದಂಥ ಆಡಳಿತವನ್ನೇ ಮುಂದೆ ಬರೋರು ನಡೆಸಬೇಕು ಅಂತಿಲ್ಲ, ಅಥವಾ ಹಿಂದೆ ಇರೋರು ನಡೆಸಿರ್ಬೇಕು ಅಂತ ಹೇಳುವಂಥದ್ದಿಲ್ಲ. ಆದ್ರೂ ನಾವು ಸರ್ಕಾರಿ ಸಂಸ್ಥೆ ಆಗಿದ್ದರಿಂದ ಬಾಕಿ ಇರುವಂತಂದ್ರೆ ನಮ್ಮ ಅನುದಾನಕ್ಕೆ ಅನುಗುಣವಾಗಿ ನಾವು ಕ್ಲಿಯರ್ ಮಾಡ್ತಾ ಬರೋದು ವಾಡಿಕೆ, ಅದನ್ನ ಮಾಡ್ತಾ ಬರ್ತಾ ಇದೀವಿ. ಇದ್ರ ಬಗ್ಗೆ ನೀವು ಕೂತ್ಕೊಳ್ಳಿ. ಇದ್ರ ಬಗ್ಗೆ ನಾವು ಈಗಾಗಲೇ ಕ್ರಿಯಾ ಯೋಜನೆಯನ್ನು ಮಾಡಿ ನಾವು ಅವರಿಗೆ 12 ಲಕ್ಷದಷ್ಟು ಅನುದಾನವನ್ನು ನಾವು ಮೀಸಲಿಟ್ಟಿದ್ದೀವಿ. ಅನುದಾನ ಬಿಡುಗಡೆ ಆಗಿಲ್ಲ ಅಂತಲ್ಲ, ಆ ಪರ್ಟಿಕ್ಯುಲರ್ ಪ್ರಾಜೆಕ್ಟ್ ಏನಿದೆ ಅದರಲ್ಲಿ ಒಂದು 50 ಲಕ್ಷದಷ್ಟು ಅನುದಾನ ಏನಿದೆ ಅದು ಸರ್ಕಾರದಿಂದ ನಮಗೆ ಈಗ ರಿಲೀಸ್ ಆಗ್ಬೇಕಷ್ಟೇ. ಸೊ ಅದಕ್ಕಿರುವಂಥ ಪ್ರಾಜೆಕ್ಟ್ಸ್ಗಳೇನಿದೆ ಆ ಪ್ರಾಜೆಕ್ಟ್ಸ್ಗಳನ್ನ ಎಲ್ಲಾನು ನಮ್ಮ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಮಾಡ್ತಾ ಇದ್ದಾರೆ. ಒಂದು ಕಮ್ಯುನಿಟಿ ಬೆನಿಫಿಟ್ ಇರ್ಬೋದು, ನಮ್ಮ 7.25 ಅಲ್ಲಿ ಅವ್ರಿಗಿರುವಂಥ ಬೆನಿಫಿಟ್ಸ್, ಫಿಸಿಕಲಿ ಚಾಲೆಂಜ್ಡ್ ಜನರು ಯಾರಿದ್ದಾರೆ ಅವ್ರಿಗಿರುವಂಥ ಬೆನಿಫಿಟ್ಸ್ಗಳು, ಅದನ್ನ ಸೆಪ್ರೇಟ್ ಆಗಿ DC ಆಫೀಸಿಂದ ಈಗಾಗಲೇ ಟೆಂಡರ್ ಕರೆದಿದ್ದಾರೆ ಅಲ್ವಾ ಇವರೇ? ನೀವು ಅದ್ರ ಬಗ್ಗೆ ಮಾಹಿತಿ ಕೊಡಬೇಕು. ಸೊ ಈಗಾಗಲೇ ಕರೆದಿದ್ದಾರೆ. ಇನ್ನೇನು ಕೆಲವೇ ದಿನಗಳಲ್ಲಿ ಅವ್ರಿಗೆ ಅವ್ರದ್ದು ಪರ್ಚೇಸ್ ಏನು ಲ್ಯಾಂಡ್ ಪರ್ಚೇಸ್ ಮಾಡಬೇಕು ಅದನ್ನು ನಾವು ಪರ್ಚೇಸ್ ಮಾಡ್ತೀವಿ. ಹಾಗೆ ಅವ್ರದ್ದು ಕೋರ್ಟಿನಲ್ಲಿ ಏನೋ ವ್ಯಾಜ್ಯ ಇದೆ ಅಂತ ಹೇಳೋದು ನಮ್ಮ ಗಮನಕ್ಕೆ ಬಂದಿದೆ. ನೀವು ದಯವಿಟ್ಟು ಆ ವ್ಯಾಜ್ಯಗಳನ್ನ ನೀವು ಮುಗಿಸಿ ನೀವು ಅದರದ್ದು ಒಂದು ಕಾಪಿ, ಕೋರ್ಟಿನ ಒಂದು ಕಾಪಿ ನಮಗೆ ಕೊಟ್ಟರೆ ನಾವು ಇಮಿಡಿಯೇಟ್ಲಿ ಅದ್ರ ಮುಖಾಂತರ ನಾವು ಪ್ರೋಗ್ರೆಸ್ ಮಾಡ್ಬೋದು. ಯಾಕಂತ ಹೇಳಿದ್ರೆ ಅಫಿಷಿಯಲ್ ಆಗಿ ನಾವು ಅವ್ರನ್ನ ಜಾಗನ ನಾವು ಖರೀದಿ ಮಾಡ್ತಾ ಇರೋದ್ರಿಂದ, ಕೋರ್ಟಿನಲ್ಲಿ ವ್ಯಾಜ್ಯ ಇರೋದರಿಂದ ನಮಗೆ ಅದನ್ನ ಅನುದಾನವನ್ನು ಅವರಿಗೆ ಬಿಡುಗಡೆ ಮಾಡಲಿಕ್ಕೆ ನಮಗೆ ಕಾನೂನು ರೀತಿಯಲ್ಲಿ ತೊಡಕು ಉಂಟಾಗ್ತಾ ಇದೆ. ಅದರಿಂದಾಗಿ ನಾವು ಸ್ವಲ್ಪ ಡಿಲೇ ಆಗಿದ್ದೀವಿ ಅಷ್ಟೇ. ನೀವು ನಿಮ್ಮ ಕಡೆಯಿಂದ ವ್ಯಾಜ್ಯವನ್ನು ಅದನ್ನ ರಿಟರ್ನ್ ತಗೊಂಡು ನೀವು ಎಮಿಕೇಬಲ್ ಸೆಟಲ್ಮೆಂಟ್ ಮಾಡ್ಕೊಂಡು ಬನ್ನಿ. ಅಲ್ಲಿವರೆಗೆ ನಮ್ಮ ನಿಗದಿತವಾಗಿ ಇಟ್ಟಿರುವಂತಹ ಅನುದಾನವನ್ನು ನಾವು ಖಂಡಿತವಾಗಿ ನಿಮಗೆ ಬಿಡುಗಡೆ ಮಾಡಿ ಅವರಿಗೆ ಸೂರಿಲ್ಲದವರಿಗೆ ಸೂರು ಮಾಡಿಕೊಡುವಷ್ಟು ನಾವು ಮಾಡೇ ಮಾಡ್ತೀವಿ ಅಂತ ಹೇಳುವಂಥದ್ದು ಆ ಭರವಸೆಯನ್ನು ಕೊಡ್ತೀವಿ. ಇರುವಂತಹ ಫೈರ್ ಇಂಜಿನ್ ನೌಕರರು ಯಾರಿದ್ದಾರೆ ಅವರು ಕೂಡ ನಮಗೆ ಮನವಿಯನ್ನು ಈಗಾಗಲೇ ಕೊಟ್ಟಿದ್ದಾರೆ. ದಯವಿಟ್ಟು ನೀವು ಮೇಡಮ್ ನಿಮ್ಮ ವಿರಾಜಪೇಟೆ ತಾಲೂಕುಗೆ ಸೆಪರೇಟ್ ಆಗಿ ಒಂದು ಫೈರ್ ಇಂಜಿನ್ ಇಡುವಂತ ಒಂದು ಅವಶ್ಯಕತೆ ನಿಮಗಿದೆ. ನೀವು ದಯವಿಟ್ಟು ನೀವು ಅದಕ್ಕಿರುವಂತಹ ಜಾಗ ಗುರುತು ಮಾಡಿ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ದಾರೆ. ನಾವು ಶಾಸಕರ ಗಮನಕ್ಕೆ ತಂದಿದ್ದೀವಿ. ಶಾಸಕರು ಈಗಾಗಲೇ ಇದ್ರ ಬಗ್ಗೆ ಅವರು ಹಿಂದೆ ಕೆಲವು ತಿಂಗಳುಗಳ ಹಿಂದೆನೇ ಆ ವಿಚಾರದ ಬಗ್ಗೆ ಕಾರ್ಯಪ್ರವೃತ್ತರಾಗಿ ತಹಶೀಲ್ದಾರ್ ಅವರಿಗೆ, ಹಿಂದಿನ ತಹಶೀಲ್ದಾರ್ ಅವರಿಗೆ ಮನವಿಯನ್ನು ಕೊಟ್ಟಿದ್ದಾರೆ. ಅವರಿಗೆ ಆದೇಶವನ್ನು ಕೂಡ ಮಾಡಿದ್ದಾರೆ ಇಮಿಡಿಯೇಟ್ಲಿ ಜಾಗವನ್ನು ಹುಡುಕ್ಲಿಕ್ಕೆ. ಅವರು 2 ಜಾಗವನ್ನು ಈಗಾಗಲೇ ಗುರುತು ಮಾಡಿದ್ರು. ಒಂದು ನಮ್ಮ ಪೋರ್ಕ್ ಸ್ಟಾಲ್ ಪಕ್ಕದಲ್ಲಿರುವಂತಹ ಜಾಗವನ್ನು ಗುರುತು ಮಾಡಿದ್ರು ಹಿಂದಿರುವಂತಹ ತಹಶೀಲ್ದಾರರು. ಬಟ್ ಕೆಲವೊಂದು ಕಾರಣಾಂತರ ಸಮಸ್ಯೆಗಳಿರೋದ್ರಿಂದ, RTC ಕೆಲವೊಂದು ಸಮಸ್ಯೆಗಳಿರೋದ್ರಿಂದ ಆ ಜಾಗ ಫೈನಲ್ ಆಗಿಲ್ಲ. ಇನ್ನು ಈಗ ನಮಗೆ ಮುಖ್ಯಾಧಿಕಾರಿಗಳಿಗೆ ಕೂಡ ಈಗಾಗಲೇ ದೂರವಾಣಿ ಮುಖಾಂತರ ಶಾಸಕರು ನಿರ್ದೇಶನವನ್ನು ಕೊಟ್ಟಿದ್ದಾರೆ. ನಮ್ಮ ವಿರಾಜಪೇಟೆ ವ್ಯಾಪ್ತಿಯಲ್ಲಿ ಎಲ್ಲಿ ಸೂಕ್ತವಾದಂತಹ ಜಾಗ ಎಲ್ಲಾದ್ರೂ ಇದ್ರೆ ದಯವಿಟ್ಟು ಇಮಿಡಿಯೇಟ್ಲಿ ನಮಗೆ ಅದ್ರ ಬಗ್ಗೆ ಮಾಹಿತಿಯನ್ನು ಕೊಡಲು ಈಗಾಗಲೇ ಅವರು ನಿರ್ದೇಶನ ಕೊಟ್ಟಿದ್ದಾರೆ. ಸಂತೋಷದ ವಿಚಾರ ಏನಂತ ಹೇಳಿದ್ರೆ, ವಿರಾಜಪೇಟೆಯಲ್ಲಿ ಒಂದು ಫೈರ್ ಸ್ಟೇಷನ್ ನಿರ್ಮಾಣ ಆಗ್ಲಿಕ್ಕೆ ಈಗಾಗಲೇ ಸರ್ಕಾರದಿಂದ 3 ಕೋಟಿ ಅನುದಾನ ಈಗಾಗಲೇ ಬಿಡುಗಡೆ ಆಗಿದೆ ಅಂತ ಹೇಳಲು ನಾನು ಇಚ್ಛಿಸುತ್ತೇನೆ.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.